ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀಧರ ಟೀಕಾ ಸಹಿತ ಭಗವದ್ಗೀತೆಯಲ್ಲಿ ಆತ್ಮ ಸಂಯಮ ಯೋಗ ಎಂಬ ಷಷ್ಠೋಧ್ಯಾಯಕ್ಕೆ ಸ್ವಾಗತ.
ಶ್ಲೋಕ ಒಂದರಿಂದ ಒಂಬತ್ತು.
ಅಥ ಷಷ್ಠೋಧ್ಯಾಯಃ ಆತ್ಮಸಂಯಮಯೋಗಃ.
ಧ್ಯಾನ ಯೋಗ. ಚಿತ್ತೇ ಶುದ್ಧೇಪಿ ಧ್ಯಾನಂ ವಿನಾ ಸನ್ಯಾಸ ಮಾತ್ರತಃ ಮುಕ್ತಿಸ್ಯಾದಿತಿ ಷಷ್ಠೇ ಮುಕ್ತಿಸ್ಯಾದಿತಿ ಷಷ್ಠೇಸ್ಮಿನ್ ಧ್ಯಾನಯೋಗೋ ವಿತನ್ಯತೆ. ಮನಸ್ಸು ಶುದ್ಧವಾಗಿದ್ದರೂ ಧ್ಯಾನ ಮಾಡದೆ ಕೇವಲ ಕರ್ಮತ್ಯಾಗದಿಂದ ಮುಕ್ತಿಯು ದೊರಕದು. ಆದ್ದರಿಂದ ಆರನೆಯದಾದ ಈ ಅಧ್ಯಾಯದಲ್ಲಿ ಧ್ಯಾನ ಯೋಗವನ್ನು ಭಗವಂತನು ವಿಸ್ತರಿಸುತ್ತಾನೆ, ಅಂದರೆ ವಿವರಿಸುತ್ತಾನೆ. ಹಿಂದಿನ ಅಧ್ಯಾಯದ ಕೊನೆಯಲ್ಲಿ ಸಂಕ್ಷಿಪ್ತವಾಗಿ ಹೇಳಿದ ಧ್ಯಾನ ಯೋಗವನ್ನು ವಿಸ್ತರಿಸಲು ಆರನೆಯ ಅಧ್ಯಾಯದ ಆರಂಭ. ಎಲ್ಲ ಕರ್ಮಗಳನ್ನೂ ಮನಸ್ಸಿನಿಂದ ತ್ಯಾಗ ಮಾಡಿ ಎಂಬಲ್ಲಿಂದ ಆರಂಭಿಸಿ ಕರ್ಮತ್ಯಾಗಪೂರ್ವಕವಾದ ಜ್ಞಾನಯೋಗವನ್ನು ಹಿಂದಿನ ಅಧ್ಯಾಯದಲ್ಲಿ ಪ್ರಧಾನ ವಿಷಯವಾಗಿ ನಿರೂಪಿಸಿದ್ದರಿಂದ ಮತ್ತು ಕರ್ಮ ಮಾಡುವುದು ದುಃಖಕರವಾದ್ದರಿಂದ ಇದ್ದಕ್ಕಿದ್ದಂತೆ ಯಾರಾದರೂ ಒಮ್ಮೆಲೆ ಕರ್ಮವನ್ನು ತ್ಯಾಗ ಮಾಡುವ ಸಂದರ್ಭ ಒದಗಿದರೆ ಅಂಥ ಸಾಧ್ಯತೆಯನ್ನು ನಿವಾರಿಸುವುದಕ್ಕಾಗಿ ತ್ಯಾಗಕ್ಕಿಂತಲೂ ಕರ್ಮಯೋಗವೇ ಶ್ರೇಷ್ಠವೆಂದು ಹೇಳುತ್ತಾ ಭಗವಂತನು ಭಗವಂತನು ಇಲ್ಲಿ ಈ ಶ್ಲೋಕದಲ್ಲಿ ತ್ಯಾಗಕ್ಕಿಂತಲೂ ಕರ್ಮಯೋಗವೇ ಶ್ರೇಷ್ಠವೆಂದು ಹೇಳುತ್ತಾ
ಶ್ರೀ ಭಗವಾನುವಾಚ ಅನಾಶ್ರಿತಃ ಕರ್ಮ ಫಲಂ ಕಾರ್ಯಂ ಕರ್ಮ ಕರೋತಿ ಯಃ ಸ ಸನ್ಯಾಸೀ ಚ ಯೋಗೀ ಚ ನ ನಿರಗ್ನಿರ್ನ ಚಾಕ್ರಿಯಃ.
ಶ್ರೀ ಭಗವಂತನು ಹೇಳಿದನು, ಕರ್ಮ ಫಲವನ್ನು ಅವಲಂಬಿಸದೆ ಮಾಡಬೇಕಾದ ಕರ್ಮವನ್ನು ಯಾರು ಮಾಡುವನೋ ಅವನು ಸನ್ಯಾಸಿ ಮತ್ತು ಯೋಗಿ ಹೊರತು ಕೇವಲ ಅಗ್ನಿಯಿಲ್ಲದವನೂ ಅಲ್ಲ, ಕ್ರಿಯಾರಹಿತನೂ ಅಲ್ಲ. ಕರ್ಮ ಫಲವನ್ನು ಅವಲಂಬಿಸದೆ ಬಯಸದೆ ಮಾಡಲೇಬೇಕಾದವು ಎಂಬುದಾಗಿ ವಿಹಿತವಾದ ಕರ್ಮವನ್ನು ಯಾರು ಮಾಡುವನೋ ಅವನೇ ಸನ್ಯಾಸಿ ಮತ್ತು ಯೋಗಿ ಹೊರತು ಅಗ್ನಿಯಿಲ್ಲದವನು ಅಲ್ಲ. ಅಂದರೆ ಪವಿತ್ರವಾದ ಅಗ್ನಿಯಲ್ಲಿ ಮಾಡಲ್ಪಡುವ ಇಷ್ಟ ಎಂಬ ಹೆಸರಿನ ಯಜ್ಞಯಾಗಾದಿ ಕರ್ಮಗಳನ್ನು ಬಿಟ್ಟವನು ಮಾತ್ರವೇ ಸನ್ಯಾಸಿಯಲ್ಲ, ಕ್ರಿಯಾರಹಿತನೂ ಅಲ್ಲ. ಅಗ್ನಿ ಇಲ್ಲದೆ ಮಾಡುವ ಪೂರ್ತ ಎಂಬ ಹೆಸರಿನ ಪರೋಪಕಾರ ರೂಪವಾದ ಕರ್ಮಗಳನ್ನು ಬಿಟ್ಟವನು ಮಾತ್ರವೇ ಸನ್ಯಾಸಿಯಲ್ಲ.
ಯಾಕೆ ಎಂದು ಕೇಳಿದರೆ ಅದಕ್ಕೆ ಉತ್ತರವಾಗಿ ಕರ್ಮಯೋಗವೇ ಫಲಾಪೇಕ್ಷೆಯನ್ನು ಬಯಸದೆ, ಫಲಾಪೇಕ್ಷೆ ಇಲ್ಲದೆ ಕರ್ಮ ಮಾಡುವಂತಹ ಕರ್ಮಯೋಗವೇ ತ್ಯಾಗ ಎಂದು ಭಗವಂತನು ಇಲ್ಲಿ ಹೇಳುತ್ತಾನೆ.
ಯನ್ಸನ್ಯಾಸಮಿತಿ ಪ್ರಾಹುಃ ಯೋಗಂ ತಂ ವಿದ್ಧಿ ಪಾಂಡವ ನ ಹ್ಯಸನ್ಯಸ್ತ ಸಂಕಲ್ಪಃ ಯೋಗಿ ಭವತಿ ಕಶ್ಚನ.
ಎಲೈ ಪಾಂಡುಪುತ್ರನೇ, ಯಾವುದನ್ನು ಸನ್ಯಾಸವೆಂದು ಹೇಳುವರೋ ಅದನ್ನೇ ಯೋಗವೆಂದು ತಿಳಿ. ಏಕೆಂದರೆ ಸಂಕಲ್ಪವನ್ನು ತ್ಯಾಗ ಮಾಡದವನು ಯಾರೋ ಅಂತಹವನು ಯೋಗಿಯಾಗಲಾರ. ಇದರಲ್ಲಿ ಪ್ರಾಹುಹು ಎಂದರೆ ಪ್ರಕರ್ಷೇಣ ಆಹುಹು, ಮಿಗಿಲಾಗಿ ಹೇಳುವರು. ಮತ್ತು ಅಸನ್ಯಸ್ತ ಸಂಕಲ್ಪ ಎಂದರೆ ನ ಸನ್ಯಸ್ತ ಸಂಕಲ್ಪ ಏನ ಸಹ, ಯಾರು ಸಂಕಲ್ಪವನ್ನು ತೊರೆದಿಲ್ಲವೋ ಅವನು ಎಂದು ಅರ್ಥ. ಯಾವುದನ್ನು ಸನ್ಯಾಸವೆಂದು ಹೇಳುವರೋ ಅದು ತುಂಬಾ ಶ್ರೇಷ್ಠವಾದದ್ದು ಎಂದು ಹೇಳುವರು. ಏಕೆಂದರೆ ಶ್ರುತಿ ಹೇಳುತ್ತದೆ ಸನ್ಯಾಸವೇ ಎಲ್ಲವನ್ನೂ ಮೀರಿ ನಿಲ್ಲುತ್ತದೆ ಎಂದು. ಅದನ್ನು ಅಂದರೆ ಸನ್ಯಾಸವನ್ನು ಯೋಗವೆಂದೇ ತಿಳಿ. ಏಕೆಂದರೆ ಇಲ್ಲಿ ಅಂದರೆ ಕರ್ಮಯೋಗದಲ್ಲಿ ಕೇವಲ ಕರ್ಮ ಫಲವನ್ನು ಮಾತ್ರವೇ ತ್ಯಜಿಸಲಾಗುತ್ತದೆ. ಯಾಕೆ ಸನ್ಯಾಸ ಎಂದರೆ ಕರ್ಮಯೋಗ ಎಂದು ಯಾಕೆ ತಿಳಿಯಬೇಕು ಎಂದರೆ ಶ್ಲೋಕದಲ್ಲಿ ಇತಿ ಶಬ್ದದಿಂದ ಯಾವ ಅರ್ಥವನ್ನು ಅಂದರೆ ಕರ್ಮ ಫಲವನ್ನು ತ್ಯಜಿಸಬೇಕು ಎಂಬುದನ್ನು ಸೂಚಿಸಲಾಗಿದೆಯೋ ಅದು ಕರ್ಮಯೋಗದಲ್ಲಿ ಕೂಡ ಇದೆ. ಅದನ್ನೇ ಎರಡನೇ ಸಾಲಿನಲ್ಲಿ ಹೇಳುತ್ತಾನೆ, ಏಕೆಂದರೆ ಇತ್ಯಾದಿ. ಏಕೆಂದರೆ ಕರ್ಮ ಫಲವನ್ನು ಅನುಭವಿಸಬೇಕೆಂಬ ಸಂಕಲ್ಪವನ್ನು ತ್ಯಾಗ ಮಾಡದವನು, ಕರ್ಮ ಫಲವನ್ನು ಅನುಭವಿಸಬೇಕು ಎಂಬ ಸಂಕಲ್ಪವನ್ನು ತ್ಯಾಗ ಮಾಡದವನು ಕರ್ಮಯೋಗ ಸಾಧಕನೇ ಆಗಿರಲಿ ಅಥವಾ ಜ್ಞಾನ ಯೋಗ ಸಾಧಕನೇ ಆಗಿರಲಿ, ಯಾರೂ ಕೂಡ ಯೋಗಿಯಾಗಲಾರನಷ್ಟೇ. ಏಕೆಂದರೆ ಕರ್ಮ ಫಲವನ್ನು ಅನುಭವಿಸಬೇಕು ಎಂಬ ಸಂಕಲ್ಪವನ್ನೇ ತ್ಯಾಗ ಮಾಡುವುದು ಬಹಳ ಮುಖ್ಯ. ಆದ್ದರಿಂದ ಕರ್ಮ ಫಲಸಂಕಲ್ಪವನ್ನು ತ್ಯಜಿಸುವಲ್ಲಿ ಇಬ್ಬರಲ್ಲೂ ಸಮಾನತೆ ಇರುವುದರಿಂದ ಕರ್ಮಯೋಗ ಸಾಧಕನು ಸನ್ಯಾಸಿಯೂ ಹೌದು. ಏಕೆಂದರೆ ಹೇಗೆ ಸನ್ಯಾಸಿಯು ಎಲ್ಲವನ್ನೂ ತ್ಯಜಿಸುತ್ತಾನೋ ಹಾಗೆ ಕರ್ಮದಲ್ಲಿ ನಿರತನಾದವನು ಫಲಸಂಕಲ್ಪವನ್ನು ತ್ಯಜಿಸಿದರೂ ಸಾಕು. ಫಲಸಂಕಲ್ಪ ತ್ಯಾಗದಿಂದಲೇ ಮನಸ್ಸಿನ ಚಂಚಲತೆ ನೀಗುವುದರಿಂದ ಅಂತಹವನು ಕರ್ಮದಲ್ಲಿ ತೊಡಗಿದ್ದರು ಅವನು ಯೋಗಿಯೂ ಹೌದು ಎಂದೇ ಅರ್ಥ. ಹಾಗಾದರೆ ಜೀವನವಿಡೀ ಕರ್ಮಯೋಗವನ್ನೇ ಮಾಡುತ್ತಿರಬೇಕಾದೀತು ಎಂಬ ಶಂಕೆ ಏಳಬಹುದು. ಅದನ್ನು ಊಹಿಸಿ ಅದಕ್ಕೆ ಕರ್ಮಯೋಗಕ್ಕೂ ಒಂದು ಗಡುವನ್ನು ಭಗವಂತ ಇಲ್ಲಿ ಹೇಳುತ್ತಿರುವನು.
ಆರುರುಕ್ಷೋರ್ಮುನೇರ್ಯೋಗಂ ಕರ್ಮ ಕಾರಣಮುಚ್ಯತೆ ಯೋಗಾರೂಢಸ್ಯ ತಸ್ಯೈವ ಶಮಃ ಕಾರಣಮುಚ್ಯತೆ.
ಯೋಗವನ್ನು ಹೊಂದಲು ಬಯಸುವವನಿಗೆ ಅಂದರೆ ಸಾಧಕನಿಗೆ ಕರ್ಮವು ಸಾಧನ ಎಂದು ಹೇಳಲ್ಪಡುತ್ತದೆ. ಯೋಗದ ನೆಲೆಗೆ ಏರಿದಾಗ ಅವನಿಗೆ ಶಮವು ಸಾಧನವೆನಿಸುತ್ತದೆ. ಇಲ್ಲಿ ಜ್ಞಾನಯೋಗವನ್ನು ಹೊಂದಲು ಬಯಸುವ ಪುರುಷನಿಗೆ ಅದನ್ನು ಹೊಂದಲು ಕರ್ಮವು ಮನಸ್ಸನ್ನು ಶುದ್ಧಿಗೊಳಿಸುವುದರಿಂದ ಅದು ಸಾಧನ ಎಂದು ಹೇಳಲ್ಪಡುತ್ತದೆ. ಆದರೆ ಜ್ಞಾನಯೋಗದ ನೆಲೆಗೆ ಏರಿದಾಗ ಜ್ಞಾನ ಮಾರ್ಗದಲ್ಲಿ ನಿರತನಾದ ಅವನಿಗೆ ಶಮವು ಅಂದರೆ ಸಮಾಧಿಯು, ಅಂದರೆ ಧ್ಯಾನಕ್ಕೆ ಭಂಗ ತರುವ ಎಲ್ಲ ಚಟುವಟಿಕೆಗಳನ್ನು ಕೈಬಿಡುವುದು, ಇದು ಅವನ ಜ್ಞಾನವನ್ನು ಪಕ್ವಗೊಳಿಸುವ ಅಂದರೆ ಪರಿಪೂರ್ಣಗೊಳಿಸುವ ಸಾಧನ ಎನಿಸುತ್ತದೆ. ಹೀಗೆ ಜ್ಞಾನಯೋಗದ ನೆಲೆಗೇರಿದ ಯಾವ ವ್ಯಕ್ತಿಗೆ ಶಮವು ಅಂದರೆ ಕರ್ಮತ್ಯಾಗವು ಸಾಧನ ಎಂದು ಹೇಳಲ್ಪಟ್ಟಿತೋ ಆ ಯೋಗಿಯು ಹೇಗಿರುತ್ತಾನೆ ಎಂದರೆ,
ಯದಾ ಹಿನೇಂದ್ರಿಯಾರ್ಥೇಷು ನ ಕರ್ಮಸ್ವನುಷಜ್ಜತೆ ಸರ್ವಸಂಕಲ್ಪಸನ್ಯಾಸಿ ಯೋಗಾರೂಢಸ್ತದೋಚ್ಯತೆ.
ಯಾವಾಗ ಯೋಗಿಯು ಎಲ್ಲ ಸಂಕಲ್ಪಗಳನ್ನು ಸ್ವಾಭಾವಿಕವಾಗಿ ತ್ಯಜಿಸುವನೋ, ಇಂದ್ರಿಯ ವಿಷಯಗಳಲ್ಲಿ ಮತ್ತು ಕರ್ಮಗಳಲ್ಲಿ ಆಸಕ್ತನಾಗಿರುವುದಿಲ್ಲವೋ ಆಗ ಯೋಗದ ನೆಲೆಗೇರಿದವನು ಎನಿಸುತ್ತಾನೆ. ಇಲ್ಲಿ ಸರ್ವ ಸಂಕಲ್ಪ ಸನ್ಯಾಸಿ ಎಂದರೆ ಸರ್ವಾನ್ ಸಂಕಲ್ಪಾನ್ ಸನ್ಯಸಿತು ಶೀಲಂ ಶೀಲಂ ಯಸ್ಯ ಸಹ, ಯಾರಿಗೆ ಎಲ್ಲ ಸಂಕಲ್ಪಗಳನ್ನೂ ತ್ಯಜಿಸುವುದು ಸ್ವಭಾವವಾಗಿರುತ್ತದೋ ಅವನು ಸರ್ವ ಸಂಕಲ್ಪ ಸನ್ಯಾಸಿ. ಯಾವಾಗ ಯೋಗಿಯು ಇಂದ್ರಿಯಗಳಿಂದ ಅನುಭವಿಸಬಹುದಾದ ಶಬ್ದ ಮುಂತಾದ ಇಂದ್ರಿಯ ವಿಷಯಗಳಲ್ಲಿ ಮತ್ತು ಅದಕ್ಕೆ ಸಾಧನವಾದ ಕರ್ಮಗಳಲ್ಲಿ ಆಸಕ್ತನಾಗುವುದಿಲ್ಲವೋ, ಅಂದರೆ ಅದಕ್ಕೆ ಹಾಗೆ ಆಸಕ್ತನಾಗದಿರುವುದಕ್ಕೆ ಕಾರಣ ಆಸಕ್ತಿಗೆ ಮೂಲ ಕಾರಣವಾದ ಎಲ್ಲ ಭೋಗಗಳ ಮತ್ತು ಕರ್ಮಗಳ ಕುರಿತಾದ ಸಂಕಲ್ಪಗಳನ್ನು ಸ್ವಾಭಾವಿಕವಾಗಿ ತ್ಯಜಿಸುವನೋ ಆಗ ಯೋಗದ ನೆಲೆಗೇರಿದವನು ಎನಿಸುತ್ತಾನೆ. ಆದ್ದರಿಂದ ವಿಷಯಾಸಕ್ತಿಯನ್ನು ತ್ಯಜಿಸುವುದರಿಂದ ಮೋಕ್ಷ, ಅದರಲ್ಲಿ ಆಸಕ್ತನಾದರೆ ಬಂಧನ ಉಂಟಾಗುತ್ತದೆ ಎಂಬುದನ್ನು ಮನಗಂಡು ಸಾಧಕನು ಆಸಕ್ತಿ ತಾಳುವುದು ಮೊದಲಾದ ಸ್ವಭಾವವನ್ನು ಮೊದಲು ತೊರೆಯಬೇಕು ಎಂದು ಹೇಳುತ್ತಾನೆ.
ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ.
ಸಾಧಕನು ತನ್ನನ್ನು ತಾನೇ ಮೇಲೆತ್ತಿಕೊಳ್ಳಬೇಕು ಮತ್ತು ತನ್ನನ್ನು ಕುಗ್ಗಿಸಿಕೊಳ್ಳಬಾರದು. ಏಕೆಂದರೆ ತಾನೇ ತನಗೆ ಬಂಧು, ತಾನೇ ತನಗೆ ಬಂಧು ಮತ್ತು ತಾನೇ ತನ್ನ ಶತ್ರು.
ಸಾಧಕನು ಅಂದರೆ ವಿವೇಕದಿಂದ ಕೂಡಿದವನಾಗಿ ತಾನೇ ತನ್ನನ್ನು ಸಂಸಾರದಿಂದ, ಜನನ ಮರಣಗಳ ಸಂಕಟದಿಂದ ಮೇಲೆತ್ತಿಕೊಳ್ಳಬೇಕು. ಬದಲಾಗಿ ಕುಗ್ಗಿಸಿಕೊಳ್ಳಬಾರದು, ಅಂದರೆ ಕೆಳಕ್ಕೆ ಜಗ್ಗಿಕೊಳ್ಳಬಾರದು. ಏಕೆಂದರೆ ಮನಸ್ಸಿನ ಸಂಘದಿಂದ ಅಂದರೆ ಮನಸ್ಸಿನ ಸಂಬಂಧದಿಂದ ಬಿಡಿಸಿಕೊಂಡಂತಹ ತಾನೇ ತನಗೆ ಬಂಧು, ಉಪಕಾರಿ ಮತ್ತು ಶತ್ರುವು ಕೂಡ ಅಪಕಾರಿಯೂ ಹೌದು. ಎಂತಹವನು ತನಗೆ ತಾನೇ ಬಂಧುವಾಗುತ್ತಾನೆ? ಎಂತ ಯಾವ ರೀತಿಯವನು ತನಗೆ ತಾನೇ ಬಂಧುವಾಗುತ್ತಾನೆ? ಅಂದರೆ ಮನಸ್ಸಿನ ಯಾವ ಸ್ಥಿತಿ ತನಗೆ ತಾನೇ ಬಂಧು ಎನಿಸುತ್ತದೆ ಮತ್ತು ಎಂತಹವನು ತನಗೆ ತಾನೇ ವೈರಿಯಾಗುತ್ತಾನೆ? ಯಾವ ರೀತಿಯಾದ ಮನಸ್ಥಿತಿ ತನ್ನ ಪಾಲಿಗೆ ತಾನೇ ವೈರಿಯಾಗುತ್ತದೆ ಎಂದು ಕೇಳಿದರೆ ಅದಕ್ಕೆ ಉತ್ತರಿಸುತ್ತಾನೆ,
ಬಂಧುರಾತ್ಮಾತ್ಮನಸ್ತಸ್ಯ ಯೇನಾತ್ಮೈವಾತ್ಮನಾ ಜಿತಃ ಅನಾತ್ಮನಸ್ತು ಶತ್ರುತ್ವೇ ವರ್ತೇತಾತ್ಮೈವ ಶತ್ರುವತ್.
ಯಾರು ತನ್ನಿಂದಲೇ ತನ್ನನ್ನು ಗೆದ್ದಿರುತ್ತಾನೋ ಅವನು ತನಗೆ ತಾನೇ ಬಂಧುವು. ಆದರೆ ಹತೋಟಿ ಇಲ್ಲದವನಾದರೋ ತನಗೆ ತಾನೇ ಶತ್ರುವಿನಂತಿರುತ್ತಾನೆ. ಯಾರು ತನ್ನಿಂದಲೇ ಅಂದರೆ ತನ್ನನ್ನು ಎಂದರೆ ಇಲ್ಲಿ ಶರೀರೇಂದ್ರಿಯಗಳ ಸಮೂಹವನ್ನು ಗೆದ್ದಿರುತ್ತಾನೋ, ಅಂದರೆ ಅಂಕೆಯಲ್ಲಿ ಇಟ್ಟುಕೊಂಡಿರುತ್ತಾನೋ ಅವನು ಅಂದರೆ ಅಂತಹವನು ತನಗೆ ತಾನೇ ಬಂಧುವು. ಆದರೆ ಯಾರಿಗೆ ತನ್ನ ಮೇಲೆ ತನಗೆ ಹತೋಟಿ ಇಲ್ಲದವನಾಗಿದರೋ ಹತೋಟಿ ಇಲ್ಲದವನಾಗಿದ್ದರೆ ತನಗೆ ತಾನೇ ಶತ್ರುವಿನಂತೆ ಅಪಕಾರಿಯಂತೆ ಇರುತ್ತಾನೆ. ಹೀಗೆ ತನ್ನನ್ನು ತಾನು ಗೆದ್ದವನು ತನಗೆ ತಾನೇ ಬಂಧುವು ಎಂಬುದನ್ನು ವಿವರಿಸುತ್ತಾನೆ.
ಜಿತಾತ್ಮನಃ ಪ್ರಶಾಂತಸ್ಯ ಪರಮಾತ್ಮಾ ಸಮಾಹಿತಃ ಶೀತೋಷ್ಣಸುಖದುಃಖೇಷು ತಥಾ ಮಾನಾಪಮಾನಯೋಃ.
ಯಾರು ಆತ್ಮ ಸಂಯಮವುಳ್ಳವನೋ ಶಾಂತನೋ ಅವನ ಆತ್ಮವು ಥಂಡಿ, ಶಾಖ, ಸುಖ, ದುಃಖ ಹಾಗೂ ಮಾನ ಅವಮಾನಗಳಲ್ಲಿ ಸಮಾಹಿತವಾಗಿರುತ್ತದೆ, ಸ್ಥಿಮಿತದಲ್ಲಿರುತ್ತದೆ. ಜಿತಾತ್ಮನಃ ಎಂದರೆ ಜಿತಃ ಆತ್ಮ ಏನ ತಸ್ಯ, ಯಾರು ಆತ್ಮವನ್ನು ಗೆದ್ದಿರುವನೋ ಅವನು ಜಿತಾತ್ಮ. ಯಾರು ಆತ್ಮಸಂಯಮವುಳ್ಳವನೋ, ಶಾಂತನೋ, ಆಸಕ್ತಿ ಮೊದಲಾದವು ಇಲ್ಲದವನೋ ಅವನ ಆತ್ಮ ಮಾತ್ರವೇ ಥಂಡಿ, ಶಾಖ ಇತ್ಯಾದಿಗಳಿದ್ದಾಗಲೂ ಸಮಾಹಿತವಾಗಿರುತ್ತದೆ, ಅಂದರೆ ಸ್ಥಿಮಿತದಲ್ಲಿರುತ್ತದೆ, ಆತ್ಮಸ್ವರೂಪದಲ್ಲಿ ನೆಲೆಗೊಂಡಿರುತ್ತದೆ. ಮಿಕ್ಕವರದ್ದಲ್ಲ, ಅಂದರೆ ಮಿಕ್ಕವರ ಆತ್ಮ ಹಾಗೆ ಸ್ಥಿಮಿತದಲ್ಲಿ ಇರಲಾರದು, ಅಥವಾ ಅವನ ಹೃದಯದಲ್ಲಿ ಪರಮಾತ್ಮನು ನೆಲೆಸಿರುತ್ತಾನೆ ಎಂದು ಅರ್ಥ. ಈಗ ಈವರೆಗೆ ಹೇಳಿದ ಯೋಗದ ನೆಲೆಗೆ ಏರಿದವನ ಲಕ್ಷಣವನ್ನು, ಹೆಚ್ಚುಗಾರಿಕೆಯನ್ನು ದೃಢಪಡಿಸುತ್ತಾ ಭಗವಂತನು ಮುಕ್ತಾಯಗೊಳಿಸುತ್ತಾನೆ.
ಜ್ಞಾನ ಜ್ಞಾನತೃಪ್ತಾತ್ಮಾ ಕೂಟಸ್ಥೋ ವಿಜಿತೇಂದ್ರಿಯಃ ಯುಕ್ತ ಇತ್ಯುಚ್ಯತೆ ಯೋಗಿ ಸಮಲೋಷ್ಟಾಶ್ಮಕಾಂಚನಃ.
ಯಾರ ಆತ್ಮವು ಜ್ಞಾನ ವಿಜ್ಞಾನಗಳಿಂದ ತೃಪ್ತಿ ಹೊಂದಿದೆಯೋ, ಯಾರು ಕೂಟಸ್ಥನೋ ಜಿತೇಂದ್ರಿಯನೋ, ಮಣ್ಣು ಕಲ್ಲು ಚಿನ್ನ ಇವುಗಳನ್ನು ಸಮವಾಗಿ ಕಾಣುವನೋ ಆ ಯೋಗಿಯು ಯುಕ್ತನು ಎಂದು ಹೇಳಲ್ಪಡುತ್ತದೆ. ಅಂದರೆ ಜ್ಞಾನ ವಿಜ್ಞಾನ ತೃಪ್ತಾತ್ಮ, ಜ್ಞಾನ ವಿಜ್ಞಾನಾಭ್ಯಾಂ ತೃಪ್ತಿ ಅಸ್ಮಾ ಯಸ್ಯ, ಯಾರ ಮನಸ್ಸು ಜ್ಞಾನ ವಿಜ್ಞಾನಗಳಿಂದ ತೃಪ್ತಿ ಹೊಂದಿದೆಯೋ ಅವನು. ವಿಜಿತೇಂದ್ರಿಯ ವಿಜಿತಾನಿ ಇಂದ್ರಿಯಾಣಿ ಏನ, ಯಾರಿಂದ ಇಂದ್ರಿಯಗಳು ಚೆನ್ನಾಗಿ ಗೆಲ್ಲಲ್ಪಟ್ಟಿವೆಯೋ ಅವನು. ಸಮಲೋಷ್ಟಾಶ್ಮ ಕಾಂಚನಃ ಸಮಾನಿ ಲೋಷ್ಟಾಶ್ಮ ಕಾಂಚನಾನಿ ಯಸ್ಯ, ಯಾರಿಗೆ ಮಣ್ಣು ಕಲ್ಲು ಚಿನ್ನ ಇವು ಸಮನ ಸಮನಾಗಿ ತೋರುವವೋ ಅವನು. ಇಲ್ಲಿ ಜ್ಞಾನ ಎಂದರೆ ಉಪದೇಶದಿಂದ ದೊರೆತದ್ದು, ವಿಜ್ಞಾನ ಎಂದರೆ ನೇರವಾದ ಅನುಭವ, ಸಾಕ್ಷಾತ್ಕಾರ. ಇವೆರಡರಿಂದ ಯಾರ ಆತ್ಮವು ಅಂದರೆ ಮನಸ್ಸು ತೃಪ್ತಿ ಹೊಂದಿದೆಯೋ, ಹಂಬಲಗಳಿಂದ ಮುಕ್ತವಾಗಿದೆಯೋ, ಆದ್ದರಿಂದಲೇ ಯಾರು ಇಂದ್ರಿಯಗಳನ್ನು ಗೆದ್ದಿರುವನೋ, ಆದ್ದರಿಂದಲೇ ಮಣ್ಣಿನ ಹೆಂಟೆ ಕಲ್ಲು ಚಿನ್ನಗಳಲ್ಲಿ ಅವುಗಳನ್ನು ಬಿಟ್ಟು ಬಿಡಬೇಕು ಅಥವಾ ತೆಗೆದುಕೊಳ್ಳಬೇಕು, ನನಗೆ ಬೇಕು ಬೇಡಗಳು ಎಂಬ ಯಾವ ಭಾವನೆಯು ಯಾರಲ್ಲಿ ಇಲ್ಲವೋ ಅವನು ಯುಕ್ತನು, ಅಂದರೆ ಯೋಗದ ನೆಲೆಗೆ ಏರಿದವನು ಎಂದು ಹೇಳಲ್ಪಡುತ್ತಾನೆ. ಅಂತೆಯೇ ಹಿತೈಷಿ, ಗೆಳೆಯ ಮುಂತಾದವರಲ್ಲಿ ಸಮಾನವಾದ ಭಾವವುಳ್ಳವನು, ಎಲ್ಲರಲ್ಲಿಯೂ ಸಮಾನವಾದ ಭಾವವುಳ್ಳವನು, ಅದಕ್ಕಿಂತಲೂ ಯುಕ್ತನ ಯೋಗದ ನೆಲೆಗೆ ಏರಿದವನಿಗಿಂತಲೂ ಮಿಗಿಲಾದವನು ಎಂದು ಹೇಳುತ್ತಾನೆ.
ಸುಹೃನ್ಮಿತ್ರಾರ್ಯುದಾಸೀನ ಮಧ್ಯಸ್ಥದ್ವೇಷ್ಯಬಂಧುಷು ಸಾಧುಷ್ವಪಿ ಚ ಪಾಪೇಷು ಸಮಬುದ್ಧಿರ್ವಿಶಿಷ್ಯತೆ.
ಹಿತೈಷಿ, ಗೆಳೆಯ, ಶತ್ರು, ಉದಾಸೀನ, ಮಧ್ಯಸ್ಥ, ಅಪ್ರಿಯ, ಬಂಧು ಇವರಲ್ಲಿ ಹಾಗೂ ಸಾಧುಗಳಲ್ಲಿ ಮತ್ತು ಪಾಪಿಗಳಲ್ಲೂ ಕೂಡ ಸಮಬುದ್ಧಿಯುಳ್ಳವನು ಹೆಚ್ಚಿನವನು, ಹೆಚ್ಚು ಶ್ರೇಷ್ಠನು. ಇಲ್ಲಿ ಸಮಬುದ್ಧಿ ಎಂದರೆ ಸಮ ಬುದ್ಧಿ ಯಸ್ಯ ಸಹ, ಯಾರ ಬುದ್ಧಿಯು ಸಮವಾಗಿರುವುದೋ ಅವನು. ಹಿತೈಷಿ ಎಂದರೆ ಸ್ವಭಾವ ಸಹಜವಾಗಿ ಹಿತವನ್ನು ಕೋರುವವನು. ಗೆಳೆಯ ಅಂದರೆ ಗೆಳೆತನದ ಕಾರಣದಿಂದಾಗಿ ಒಳಿತನ್ನು ಮಾಡುವವನು. ಶತ್ರು ಅಂದರೆ ಕೆಡುಕ. ಉದಾಸೀನ ಅಂದರೆ ಪರಸ್ಪರ ವಿರೋಧಿಗಳಿಬ್ಬರಲ್ಲೂ ಯಾರಿಗೂ ಒತ್ತಾಸೆ ಕೊಡದೆ ತನ್ನ ಪಾಡಿಗೆ ತಾನು ಸುಮ್ಮನಿರುವವನು. ಮಧ್ಯಸ್ಥ ಅಂದರೆ ಎದುರುಗಾಳಿ ಎದುರಾಳಿಗಳಿಬ್ಬರಲ್ಲಿ ಒಳಿತನ್ನು ಬಯಸುವವನು. ಅಪ್ರಿಯ ಅಂದರೆ ಕಂಡರೆ ಆಗದವನು, ಯಾರೊಡನೆಯೂ ಒಡನಾಡಲು ಇಷ್ಟವಾಗುವುದಿಲ್ಲವೋ ಅವನು.
ಇನ್ನು ಬಂಧು ಎಂದರೆ ಸಂಬಂಧಿ, ಸಾಧುಗಳು ಎಂದರೆ ಒಳ್ಳೆಯ ನಡತೆಯುಳ್ಳವರು, ಪಾಪಿಗಳು ಎಂದರೆ ದುರಾಚಾರಿಗಳು. ಇವರೆಲ್ಲರಲ್ಲಿಯೂ ಕೂಡ ಸಮಬುದ್ಧಿಯುಳ್ಳವನು ಅಂದರೆ ಆಸಕ್ತಿ, ಹಗೆತನ ಇತ್ಯಾದಿಗಳಿಲ್ಲದವನು ಹೆಚ್ಚಿನವನು, ಮಿಗಿಲಾದವನು. ಹೀಗೆ ಯೋಗದ ನೆಲೆಗೇರಿದವನ ಲಕ್ಷಣಗಳನ್ನು ಹೇಳಿ ಈಗ ಅವನಿಗೆ ಸಂಬಂಧಿಸಿದ ಯೋಗವನ್ನು ಸಾಂಗವಾಗಿ ಹೇಳುತ್ತಾನೆ. ಅಂದರೆ ಮುಂದೆ ಈ ಯೋಗ ಸ್ಥಿತಿಗೆ ಏರುವುದು ಹೇಗೆ, ಅದಕ್ಕಾಗಿ ಸಾಧನೆಯನ್ನು ಏನು ಮಾಡಬೇಕು ಎಂಬುದನ್ನು ಮುಂದಿನ ಶ್ಲೋಕಗಳಲ್ಲಿ ಭಗವಂತನು ಹೇಳಲಿದ್ದಾನೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.